ವಿಡಿಯೋ ಕಳಿಸ್ತೇನೆ ಮಗ, ಕಳಿಸ್ತೇನೆ ಸುಮ್ಮನೆ.
ಮಹಾಗಣಾಧಿಪತಿ ನಮಃ. ಆವಾಹಯಾಮಿ. ಆಸನಾರ್ಥ ಅಕ್ಷತಾಂ ಸಮರ್ಪಯಾಮಿ. ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋಗಾರ್ಘ್ಯಂ ಸಮರ್ಪಯಾಮಿ. ಮುಖೇ ಆಚಮನೀಯಂ ಸಮರ್ಪಯಾಮಿ. ಸ್ನಾನಂ ಸಮರ್ಪಯಾಮಿ. ಸ್ನಾನಾಂಗವಾಚಮನೀಯಂ ಸಮರ್ಪಯಾಮಿ. ಹರಿದ್ರಾಚೂರ್ಣ ಕುಂಕುಮಚೂರ್ಣಂ ಸಮರ್ಪಯಾಮಿ. ಸುವರ್ಣ ಓಂ ಶ್ರೀಕಂಠಾಂಬುಜಸಂಭವಾದಿ ವಿನತಶಾಂತೋಚ್ಯುತಶಾಶ್ವತಃ ಸಂಫುಲ್ಲಾಮಲ ಪುಂಡರೀಕನಯನ ಪುಣ್ಯಪುರಾಣ ಪುಮಾನೆ ಲೋಕೇಶ್ವರ ರಾಮಸ್ಯಾವತಾರೋ.
ಪಾದ್ಯಂ ಸಮರ್ಪಯಾಮಿ. ಹಸ್ತಯೋಗಾರ್ಘ್ಯಂ ಸಮರ್ಪಯಾಮಿ. ಮುಖೆ ಆಚಮನೀಯಂ ಸಮರ್ಪಯಾಮಿ. ದೀಪೇ ಶ್ರಿಯಮಾವಾಹಯಾಮಿ.
ಅವನಿಗೇನು ಬೇಡ, ನಮಗೆ ಬೇಕಾ.
ಧನುರ್ಧರಾಯ ವಿದ್ಮಹೇ ಸರ್ವಸಿದ್ಧೈ ಚ ಧೀಮಹಿ ತನ್ನೋ ಕಲಾ ಪ್ರಚೋದಯಾತ್. ಆವಾಹಿತ ಭೂದೇವತಾಭ್ಯೋ ನಮಃ. ಆಸನಾದಿ ಸರ್ವೋಪಚಾರ ಪೂಜಾ ಸಮರ್ಪಯಾಮಿ. ವೇದೋಕ್ತ ಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ. ಓಮಾಪ್ಯಾಯ ಸ್ವಸಮೇತತೆ ವಿಶ್ವತಃ ಸೋಮವೃಷ್ಣಿಯಂ ಭವಾವಾಜಸ್ಯ ಶಂಕರೆ. ಭೂದೇವತಾಭ್ಯೋ ನಮಃ. ಕ್ಷೀರಂ ಸಮರ್ಪಯಾಮಿ. ಆಪ್ಯಾಯ ಸ್ವದಮೇತುತೆ ವಿಶ್ವತಃ ಸೋಮವೃಷ್ಣಿಯಂ ಭವಾವಾಜಸ್ಯ ಶಂಕತೆ. ಭೂದೇವತಾಭ್ಯೋ ನಮಃ. ಓಂ ತದ್ದುಷ್ಟಾಗಃ ಪರಮಂ ಪದಂ ಸದಾ ಪಶ್ಯಂತಿ ಸೂರಯಃ ದಿವೇವ ಚಕ್ಷುರಾತತಂ ಪೃಥಿವ್ಯಾಸೋ ಜಾಗೃತಾಂ
ವಿಷ್ಣೋರ್ಯತ್ಪರಮಂ ಪದಂ ಪ್ರದಾಯನೆ.
ರಾಜಾಧಿರಾಜಾಯ ಆವಾಹಿತ ಭೂದೇವತಾಭ್ಯೋ ನಮಃ. ವೇದೋಕ್ತ ಮಂತ್ರೋಷ್ಪಾಣಿ ಸಮರ್ಪಯಾಮಿ. ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಸರ್ವೋಪಚಾರ ಪೂಜಾ ಸಮರ್ಪಯಾಮಿ. ನಮಸ್ಕರೋಮಿ. ಓಂ ನಮೋ ನಮೋ ಬೋರ್ಜಾಯ ಮಹಾನೋ ಭೂದೇವತಾ ಪ್ರಸಾದ ಸಿದ್ಧಿರಸ್ತು. ಆಯುರಾರೋಗ್ಯ ಸಕಲೈಶ್ವರ್ಯಾಭಿವೃದ್ಧಿರಸ್ತು. ಮನಸೋ ಪ್ರಾರ್ಥನಾಂ ಸಿದ್ಧಿರಸ್ತು. ಉತ್ತರಾತ್ತರಾಭಿವೃದ್ಧಿರಸ್ತು.
ಅರಸೀಕೆರೆ ಮಾಲೇಕಲ್ಲು ತಿರುಪತಿ ಈ ಪವಿತ್ರವಾದ ಪುಣ್ಯಕ್ಷೇತ್ರದಲ್ಲಿ ನಿತ್ಯ ದಾಸೋಹವನ್ನು ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ಇವತ್ತು ದೃಢ ಸಂಕಲ್ಪವನ್ನು ಮಾಡಿ ದಾಸೋಹ ಮಂದಿರಕ್ಕೆ ಗುದ್ದಲಿ ಪೂಜೆಯನ್ನ, ಭೂಮಿ ಪೂಜೆಯನ್ನ ನೆರವೇರಿಸಿದ್ದೇವೆ. ಇನ್ಮುಂದೆ ಈ ಮಂದಿರ ಆದ ತಕ್ಷಣ ದಿನನಿತ್ಯ ಯಾವತ್ತೂ ಕೂಡ ಈ ನಿತ್ಯ ದಾಸೋಹ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಡಿಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡಿ ಈ ಕೆಲಸವನ್ನ ಇವತ್ತು ಗುದ್ಲಿ ಪೂಜೆ ಮಾಡಿದ್ದೇವೆ. ಮಾಡಿ ಇಡೀ ಭಕ್ತಾದಿಗಳು ಬಹಳ ಸಹಸ್ರೋಪಾದಿಯಲ್ಲಿ ಬರ್ತಕ್ಕಂಥದ್ದು ಇಲ್ಲಿ ಜನರ ಪ್ರತೀತಿಯಾಗಿದೆ. ಇದನ್ನು ನೋಡಿ ಇಲ್ಲಿ ದಾಸೋಹವನ್ನು ಕೊಡಬೇಕು ಅಂತಕ್ಕಂಥ ಏರ್ಪಾಡು ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲ ಮುಖಂಡರುಗಳ, ನಮ್ಮೆಲ್ಲ ಈ ಭಾಗದ ಎಲ್ಲ ಮುಖಂಡರುಗಳ ಸಂಕಲ್ಪ ಆಗಿದೆ. ಆ ರೀತಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದೀವಿ.
ಏನೇನ
ಆದ್ರೂ ಅದು ಈಗ ಒಂದು ಅಡುಗೆ, ಬರೀ ಅಡುಗೆ ಮನೆ ಕಟ್ಟಕ್ಕೆ 20-30 ಲಕ್ಷ ಕೊಟ್ಟಿದ್ದೀವಿ. ಈಗ ಈ ದಾಸೋಹ ಮಂದಿರವನ್ನು ಕಟ್ಟಕ್ಕೆ ಸುಮಾರು 15ರಿಂದ 25 ಲಕ್ಷ ರೂಪಾಯಿಗಳಾಗುತ್ತೆ. ಅದನ್ನ ಶುದ್ಧವಾಗಿ ಕಟ್ಟಿ ನಾವು ವ್ಯವಸ್ಥಿತವಾಗಿ ಈ ದಾಸೋಹ ಮಂದಿರವನ್ನ ಮಾಡಿ 50 ಲಕ್ಷ ರೂಪಾಯಿಗಳ ಅಂದಾಜಿನಲ್ಲಿ ಮಾಡ್ತಾ ಇದ್ದೀವಿ.
ಟೋಟಲ್ ಒಂದು 50 ಲಕ್ಷ ಕುಡಿಯೋ ನೀರೆಲ್ಲ ಇರುತ್ತೆ.
ಇನ್ನು 2 ತಿಂಗಳಲ್ಲಿ, ಒಂದು 2 ತಿಂಗಳ ಒಳಗಡೆ ಈ ಒಂದು ರಾಜಗೋಪುರದ ಏನು ನಿರ್ಮಾಣ ಆಗಿದೆ, ಕೆಲವಾರು ಕಾರಣಾಂತರಗಳಿಂದ ನಿಧಾನ ಆಗಿದೆ. ಅದನ್ನು ಈ ಸಾರಿ ಯಾವುದೇ ಕಾರಣದಿಂದ ಇನ್ನು 2 ತಿಂಗಳೊಳಗಡೆ ಒಳ್ಳೆ ದಿವಸ ನೋಡಿ ಎಲ್ಲರನ್ನ ಕರೆಸಿ ನಾವು ಈ ಕಾರ್ಯಕ್ರಮವನ್ನ ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಕುಡಿಯೋ ನೀರು ವ್ಯವಸ್ಥೆ ಇದೆ.
ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಇಲ್ಲದೇ ಇದ್ರೂ ನಮ್ಮ JJM ನೀರಿದೆ. ಇಲ್ಲಿಗೆ ಒಂದು ಸಿಸ್ಟರ್ನ ಇಳಿಸಿ ನೀರನ್ನು ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಗ್ರಾಮ ಪಂಚಾಯತಿಗೆ ಹೇಳಿ ಆ ಕೆಲಸವನ್ನು ನಾವು ಮಾಡ್ತೀವಿ. ನೀರಿಗೇನು ತೊಂದರೆ ಇಲ್ಲ,
ಯಾವಾಗಲೂ ಕಡಿಮೆ ಆಗಿಲ್ಲ, ಇಂಥ ಬರಗಾಲದಲ್ಲೂ ಕಡಿಮೆ ಆಗಿಲ್ಲ.
ಕಡಿಮೆ ಆಗಿಲ್ಲ ನೀರು.
ಸರ್, ಮತ್ತೀಗ ಅಲ್ಲಿ ಜಾಗ ಇದೆಯಲ್ಲ, ಇದು ಸ್ವಲ್ಪ ಮಣ್ಣು ಹೊಡೆದಿರೋದು ಅಂತ ಹೇಳಿದ್ರೆ ಕಾಂಟ್ರಾಕ್ಟ್ ಹೇಳಿ ಸರ್.
ಸಮುದಾಯ ಭವನದಲ್ಲಿ ಮಾಡಿಸಿದ್ವಲ್ಲ, ಅಲ್ಲಿ ನಮ್ಮ ಕ್ಷೇತ್ರನೇ ಇದೆ, ಯಾವುದು ಇದ್ರಲ್ಲಿ ಕಟ್ಟಿದ್ವಿ ಆ ಥರ ಆಗ್ಲಿ, ಅದಾಗ್ಲಿ.
ದಿನ ಒಂದು 2 ಲಕ್ಷ ಮುಂದೆಗಡೆ ಇದಕ್ಕೆ ಹಾಂ ಅದು ಮಾಡಿ.
ಇದು ಮಾಲೇಕಲ್ ತಿರುಪತಿ ಶ್ರೇಷ್ಠವಾದ ಇನ್ನು ಭಕ್ತಾದಿಗಳನ್ನು ಆಕರ್ಷಣೆ ಮಾಡಬೇಕು. ಇದು ಪುಣ್ಯಕ್ಷೇತ್ರ, ಅರಸೀಕೆರೆ ಇತಿಹಾಸವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು. ಇದನ್ನು ಪ್ರಾಮಾಣಿಕವಾಗಿಯೇ ಮಾಡ್ತೀವಿ. ಈಗ ಯಾತ್ರಿಕ ನಿವಾಸ ಕಷ್ಟಪಟ್ಟು ಕಟ್ಟಿಸಿದ್ದು,
ಅದು ಅದೆರಡು ಒಟ್ಟಿಗೆ. ಅದೇ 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 ಅದು
ಅದನ್ನೇ ಕೇಳೋಣ ಅನ್ಕೊಂಡಿದ್ದೆ.
ಆದ್ರೆ ಅದನ್ನ ಲೋಕಾರ್ಪಣೆ ಮಾಡ್ಕೊಂಡು ಅದ್ರೊಳಗೆ ನಾವು ಬಂದು ಕೂತ್ಕೊಳಕ್ ಇನ್ನೂ ಆಗಿಲ್ಲ. ಅದಕ್ಕೆ ಯಾಕ ವೆಂಕಟರಮಣ ಸ್ವಾಮಿ ಒಪ್ಪಿಲ್ಲ ಅಂತ ಕಾಣುತ್ತೆ.
ಯಾವಾಗ ಸರ್ ಅದು? ಅದು ಯಾವಾಗ ಸರ್ ಅದು?
ಈಗ ಮನಸ್ಸು ಮಾಡಿದೆ.
ನಾವು ಅದಕ್ಕೆ ಫೋಟೋ ತಕೊಂಡು ಈಗ ಯಾತ್ರಿ ನಿವಾಸಕ್ಕೆ ಯಾವಾಗ ಮಾಡ್ಬಿಡಿ.
ಗೋಪುರದ ಜೊತೆನಲ್ಲೇ ಎಲ್ಲ ಮಾಡ್ತೀವಿ. ಇನ್ನೂ ವಿಶಿಷ್ಟವಾಗಿರ್ತಕ್ಕಂಥ ಎಲ್ಲಾ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡ್ತೀವಿ. ಒಂದು ಯಾತ್ರಾ ಸ್ಥಳ ಮಾಡ್ತೀವಿ, ಎಲ್ಲರೂ ಬಂದು ನೋಡ್ಕೊಂಡು ಹೋಗುವಂತ ಸ್ಥಳ ಮಾಡ್ತೀವಿ.
ಜಾತ್ರೆ ಏನೋ ವಿಶೇಷವಾಗಿದೆಯಾ ಸರ್ ಈ ಸತಿ? ಹಾ?